ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತೈದನೆಯ ಪದ್ಯ. ಆ ಪದ್ಯ ಹೀಗಿದೆ. ಕನ್ನೆ ತನ್ನ ತನಂಗೈಯಲ್ ಬಗೆಗುಂ ನಾನ್ ಮಿಗೆ ಮನಂ ಇಳಿದುವರಿಯಲ್ ಬಗೆಗುಂ ಕನ್ನಡಿಕುಂ ತನ್ನಳಿಪಾಂ ತನ್ನಲೆ ತಾನಿಂತು ಕನ್ನೆ ತಳೆಬೆಳಗಾದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕನ್ನೆತನಂಗೈಯಲ್ ಬಗೆಗುಂ ನಾಣ್ ಮಿಗೆ ಮನಮುಂ ಇಳಿದುವರಿಯಲ್ ಬಗೆಗುಂ ಕನ್ನಡಿಕುಂ ತನ್ನಳಿಪುಂ ತನ್ನಳಿಪಂ ತನ್ನಲೆ ತಾನಿಂತು ಕನ್ನೆ ತಳೆಬೆಳಗೆ ಆದಳ್. ಇಲ್ಲಿ ಸುಭದ್ರೆಯ ಚಡಪಡಿಕೆ ಬಹಳ ಸ್ಪಷ್ಟವಾಗಿ ವರ್ಣನೆ ಆಗಿದೆ. ಕನ್ನೆತನಂಗೆ ಎಲ್ಲಿ ಬಗೆಗೂ ನಾಣ್, ದ್ರೌಪದಿಗೆ ಸ್ವಭಾವ ಸಿದ್ಧವಾಗಿ ನಾಚಿಕೆ ಆಗ್ತದೆ. ಕನ್ನೆತನಂಗೆ ಎಲ್ಲಿ ಬಗೆಗೂ ನಾಣ್, ನಾಚಿಕೆ ಉಂಟಾಗ್ತದೆ. ಮಿಗೆ ಮನವು ಇಳಿದುವರಿಯಲ್ ಬಗೆಗೂ, ಆದರೆ ಮನಸ್ಸು ಅದರ ಜೊತೆಗೆ ಮನಸ್ಸು ಇಳಿದು ಇಳಿದುವರಿಯಲ್ ಬಗೆಗುಂ, ಮನಸ್ಸು ಎಳೆದುಕೊಂಡು ಹೋಗುವುದಕ್ಕೆ ಬಯಸ್ತದೆ. ಮನಸ್ಸು ಒಂದು ಕಡೆಗೆ ಅರ್ಜುನನ ಕಡೆಗೆ ಆಕೆಯನ್ನು ಎಳೆದುಕೊಂಡು ಹೋಗುವುದಕ್ಕೆ ಬಯಸ್ತದೆ. ಆದರೆ ಸಹಜವಾಗಿ ಲಜ್ಜೆ ಉಂಟಾಗ್ತದೆ. ಕನ್ನಡಿಕುಂ ತನ್ನಳಿಪಂ, ತನ್ನ ಪ್ರೇಮ, ತನ್ನಳಿಪಂ ತನ್ನ ಪ್ರೀತಿಯನ್ನು ಹೀಗೆ ಸಹಜವಾಗಿಯೇ ಮನಸ್ಸು ವ್ಯಕ್ತ ಮಾಡುತ್ತದೆ. ಇದರಿಂದ ತನ್ನಲ್ಲೇ ತಾನಿಂತು ಕನ್ನೆ ತಲೆಬೆಳಗಾದಳು. ತನ್ನಲ್ಲಿಯೇ ಅವಳಿಗೆ ತಲೆ ಕೆಳಗು ಆಗುವ ಹಾಗೆ ಆಯಿತು. ಒಂದು ಕಡೆಗೆ ಆ ಸ್ವಭಾವ ಸಿದ್ಧವಾಗಿ ನಾಚಿಕೆ ಉಂಟಾಗ್ತದೆ. ಅಂದ್ರೆ ಈ ತರ ಅರ್ಜುನನಲ್ಲಿ ಮನಸ್ಸು ಮಾಡಿ ಇದು ಮಾಡ್ತೇನೆ ಅಂತ ಅಂದುಕೊಂಡಾಗ ಆಕೆಗೆ ನಾಚಿಕೆ ಆಗ್ತದೆ. ಆದರೆ ಮನಸ್ಸು ತಡೆಯದೆ ಅದನ್ನೇ ಮಾಡುವುದಕ್ಕೆ, ಎಳೆದುಕೊಂಡು ಹೋಗುವುದಕ್ಕೆ, ಮನಮು ಇಳಿದುವರಿಯಲ್ ಬಗೆಗೂ ಮನಸ್ಸು ಅದನ್ನೇ ಮಾಡುವುದಕ್ಕೆ ಬಯಸ್ತದೆ. ಈ ಮೂಲಕ ಕನ್ನಡಿಕುಂ ತನ್ನಳಿಪಂ, ತನ್ನ ಪ್ರೀತಿ ಸಹಜವಾಗಿಯೇ ಪ್ರತಿಧ್ವನಿ ಪ್ರತಿ ರೂಪ ಪಡೆಯುತ್ತಾ ಇತ್ತು. ಇದರಿಂದಾಗಿ ಸುಭದ್ರೆಗೆ ತನ್ನಲ್ಲಿಯೇ ತಾನು ತಲೆ ಕೆಳಗೆ ಆದ ಹಾಗೆ ಭಾಸ ಆಯಿತು.